ಕನಕದಾಸರ ಶಿಕ್ಷಣ ಸಮಿತಿಯ ವತಿಯಿಂದ ಬೆಳಗಾವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಮಹಾವಿದ್ಯಾಲಯ ಸೆಪ್ಟೆಂಬರ್ 30ರಂದು ಕಾಕತಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಪೌರತ್ವ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಂಜಾನೆಯ ಸಮಯದಲ್ಲಿ ಸಿಟಿಸಿ ಶಿಬಿರದಲ್ಲಿ ಧ್ವಜಾರೋಹಣ ಮಾಡುವ ಮೂಲಕ ಬೆಳಗಿನ ಉದ್ಘಾಟನೆ ಸಮಾರಂಭವನ್ನು ಅತಿಥಿ ಸ್ವಾಗತದೊಂದಿಗೆ ಸೌಮ್ಯ ಪಾಟೀಲ್ ರವರು ನೆರವೇರಿಸಿಕೊಟ್ಟರು. ಉದ್ಘಾಟನೆ ಸಮಾರಂಭದಲ್ಲಿ ಮುಖ್ಯ ಅತಿಥಿ ಡಾ.ಬಿ.ಎಸ್ ನಾವಿ ಸರ್ ಆಗಮಿಸಿದ್ದು, ಅಧ್ಯಕ್ಷತೆ ಡಾ.ಬಿ.ಜಿ ಧಾರವಾಡ ಸರ್ ಹಾಗೂ ಗುರುವಂದನೆ ಮತ್ತು ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿದ್ದರು. ಅತಿಥಿ ಉಪನ್ಯಾಸಕರ ಅಶ್ವಿನಿ ರಾಗುಗವಾಡ ಪ್ರಶಿಕ್ಷಣ ನಿರೂಪಣೆ ಮಾಡುವ ಮೂಲಕ ಪ್ರಾರಂಭಿಸಲಾಯಿತು. ಉಪನ್ಯಾಸಕರಾದ ಹಾಗೂ ನ್ಯಾಯವಾದಿಗಳಾದ ಶ್ರೀಮತಿ ಶಿಲ್ಪಾ ಗೋಡಿಗೌಡರವರು ಕಾನೂನು ಅರಿವು ಮೂಡಿಸುವ ಮಾತನಾಡಿದರು. ಉಪನ್ಯಾಸಕರಾದ ಶ್ರೀ ಸದಾನಂದ ಎಂ ಪಾಟೀಲ್ ಹಾಗೂ ಕಾಲೇಜು ಪ್ರಾಧ್ಯಾಪಕರಾದ ಡಾ.ಜಿ.ಎಂ ಸುಣಗಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಣದಲ್ಲಿ ಮಹಿಳೆಯರ ಪಾತ್ರದ ಕುರಿತು ಉಪನ್ಯಾಸವನ್ನು ಶ್ರೀಮತಿ ಸುಜಾತಾ ಪೈ ರವರು ನಡೆಸಿಕೊಟ್ಟರು. ಡಾ.ಬಿ.ಎ ನರಸಗೌಡ ಮೇಡಂ ರವರು ಅಧ್ಯಕ್ಷತೆಯ ಸ್ಥಾನವನ್ನು ಅಲಂಕರಿಸಿದ್ದರು. ಸಂಜೆಯ ಸಮಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ಮೊದಲನೆಯ ಅತಿಥಿ ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಕಾಲೇಜಿನ ಆತ್ಮೀಯ ಸಹೋದ್ಯೋಗಿ ಬಾಂಧವರು ಹಾಗೆ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಜಿ.ಎಂ. ಸುಣಗಾರ್ ಅವರೇ, ಹಾಗೆ ಈ ಉಪನ್ಯಾಸ ಮಾಲಿಕೆ ಒಂದರ ವಿಷಯ ಕಾನೂನು ಜಾಗೃತಿ ಕಾರ್ಯಕ್ರಮ, ಇನ್ನೊಂದು ಅರ್ಥದಲ್ಲಿ ಕಾನೂನು ಸಲಹೆಗಳು ಅನ್ನುವ ವಿಷಯದ ಮೇಲೆ ಉಪನ್ಯಾಸಕರಾಗಿ ವೇದಿಕೆ ಮೇಲೆ ಉಪಸ್ಥಿತಿ ಇರ್ತಕ್ಕಂತಹ ನನಗೆ ಬಹಳ ದಿನಗಳಿಂದ ಆತ್ಮೀಯರು, ಇಂತಹ ಹಲವಾರು ಕಾರ್ಯಕ್ರಮಗಳಿಗೆ ಬಹಳಷ್ಟು ಮಾರ್ಗದರ್ಶನವನ್ನು ನಿರಂತರವಾಗಿ ಮಾಡ್ತಾ ಇರ್ತಕ್ಕಂತಹ ಯುವ ಉತ್ಸಾಹಿಗಳು ಆದ ಶ್ರೀ ಸದಾನಂದ್ ಎಂ ಪಾಟೀಲ್ ಅವರೇ, ಹಾಗೆ ಮುಖ್ಯ ಉಪನ್ಯಾಸಕರಾಗಿ ವೇದಿಕೆ ಮೇಲೆ ಉಪಸ್ಥಿತಿ ಇರ್ತಕ್ಕಂಥವರು ಹಾಗೂ ನ್ಯಾಯವಾದಿಗಳು, ಜೊತೆಗೆ ಕೆಲವು ಅವಧಿಗಳವರೆಗೆ ಗೋಕಾಕದ ಲಾ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವರು, ಹಾಗೆ ವೀರಶೈವ ಲಿಂಗಾಯತ ಸಭಾ ಜಿಲ್ಲಾ ಘಟಕ ಬೆಳಗಾವಿಯ ಸದಸ್ಯರು, ಮುಖ್ಯವಾಗಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಮೋರ್ಚಾ ಆಗಿರ್ತಕ್ಕಂಥ ಶ್ರೀಮತಿ ಶಿಲ್ಪಾ ಗೌಡಿಗೌಡ ಅವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನೆಲ್ಲ ಸಹೋದ್ಯೋಗಿ ಬಾಂಧವರೇ, ಹಾಗೆ ಎಲ್ಲ ಶಿಬಿರಾರ್ಥಿಗಳು, ನನಗೆ ವಹಿಸಿಕೊಟ್ಟಿರ್ತಕ್ಕಂಥದ್ದು ಶ್ರೀ ಸದಾನಂದ ಪಾಟೀಲ್ ರವರ ಪರಿಚಯ. ಅವರ ಪರಿಚಯವನ್ನ ಸಾಧನೆ ದಾಯಕವಾಗಿರ್ತಕ್ಕಂಥ ವ್ಯಕ್ತಿತ್ವ ಶ್ರೀಯುತ ಸದಾನಂದ ಪಾಟೀಲ್ ರವರು. ನಾನು ವಿಜಯನಗರ ಬಿ.ಎಡ್ ಕಾಲೇಜಿನಲ್ಲಿ 10 ವರ್ಷ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸಿ ತತ್ಕ್ಷಣ ಅಧ್ಯಕ್ಷರ ಆದೇಶದ ಮೇರೆಗೆ ಬೆಳಗಾವಿಯ ಕನಕದಾಸ ಶಿಕ್ಷಣ ಸಮಿತಿಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಉಪನ್ಯಾಸಕನಾಗಿ ವರ್ಗಾವಣೆಗೊಂಡು ಒಂದು ಜವಾಬ್ದಾರಿಯನ್ನು ವಹಿಸಿಕೊಟ್ರು. ನಮ್ಮ ಸಂಸ್ಥೆಯ ಇನ್ನೊಂದು ಪ್ರಾಥಮಿಕ ಶಿಕ್ಷಕರ ತರಬೇತಿ ಕೇಂದ್ರ ಅಂದ್ರೆ 2001-2ರಿಂದ ಅದು ಡಿ.ಎಡ್ ಅಂತ ಹೇಳಿ ನಾಮಕರಣ ಆಯಿತು. ಆ ಡಿ.ಎಡ್ ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯ ಹುದ್ದೆಯನ್ನ ವಹಿಸಿಕೊಂಡಿರ್ತಕ್ಕಂಥ ಆ ಸಂದರ್ಭದಲ್ಲಿ ನನಗೆ ಬಹಳಷ್ಟು ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ಆತ್ಮೀಯತೆಯಲ್ಲಿ ಸಮೀಪ ಬಂದವರು. ಆಗ ನಾನು ಬೆಳಗಾವಿಗೆ ಬಂದಾಗ ಶ್ರೀಯುತ ಸದಾನಂದ ಪಾಟೀಲ್ರವರು, ನಾನು ಈ ಶ್ರೀ ಎಸ್.ಎಂ. ಪಾಟೀಲ್ ಅಂತೇಳಿ ಅವ್ರನ್ನ ಸಂಬೋಧನೆ ಮಾಡ್ತಾ ಇದ್ದೆ. ನಮ್ಮ ಪೌರತ್ವ ತರಬೇತಿ ಶಿಬಿರದ ಕಾರ್ಯಕ್ರಮದಲ್ಲಿ ಅವರ ಪೂರ್ಣ ಹೆಸರು ನನಗೆ ಗೊತ್ತಾಯಿತು. ಹೇಳ್ರಿ ಎಸ್.ಎಂ. ಪಾಟೀಲ್ ಹೇಳ್ರಿ ಅನ್ನುವಂಥ ಮಾತನ್ನ ಮಾತಾಡಿ ನಾವು ಫೋನ್ನಲ್ಲಿ ಮಾತಾಡ್ತಾ ಇದ್ವಿ. ಜೊತೆಗೆ ಅವ್ರು ಯಾವುದೇ ರೀತಿಯಾದಂಥ ಸರ್ಕಾರಿ ನೌಕರರಾಗಿ ಸರ್ಕಾರಿ ಹುದ್ದೆಯನ್ನ ವಹಿಸಿಕೊಂಡು ಸೇವೆಯನ್ನ ಮಾಡ್ತಾ ಇಲ್ಲ. ನೋಡಿ, ಎಂಥ ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ ರಾಜಕಾರಣಿಗಳು ಶ್ರೀಮತಿ ಶಿಲ್ಪಾ ಅವರು, ನಾವೇನು ನೇರವಾಗಿ ಅವ್ರನ್ನ ಕಮ್ಯುನಿಕೇಶನ್ ಮಾಡಿಲ್ಲ. ಜೊತೆಗೆ ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾ ಘಟಕದ ಅಧ್ಯಕ್ಷರು, ಇವರಿಗೆ ಎಂತೆಂಥ ಕಾರ್ಯಕ್ರಮಗಳು ಎಡೆಬಿಡದೆ ಇರ್ತದೆ ಅನ್ನೋದು ನಾವೆಲ್ಲರೂ ಅನ್ಕೊಂಡು ಭಾವಿಸಿಕೊಳ್ತಕ್ಕಂಥ ಈ ಸಂದರ್ಭದಲ್ಲಿ ಅವರನ್ನ ಸೂಕ್ಷ್ಮವಾಗಿ ಒಂದೇ ಮಾತಿನಲ್ಲಿ ಸಂಪರ್ಕ ಮಾಡಿರ್ತಕ್ಕಂಥವರು ನಮ್ಮ ಆತ್ಮೀಯರಾದ ಶ್ರೀಯುತ ಸದಾನಂದ ಪಾಟೀಲ್ ರವರು. ಅವರು ಶಿಲ್ಪಾ ಮೇಡಮ್ ಅವರಿಗೆ ಕಮ್ಯುನಿಕೇಶನ್ ಮಾಡಿದಾಗ ತತ್ಕ್ಷಣ ಸಹಮತವನ್ನ ಕೊಟ್ಟು ನನಗೆ ಅದ್ಭುತ ಆಯಿತು. ನೋಡ್ರಿ, ಏನೆಲ್ಲ ಹುದ್ದೆಗಳನ್ನು ಹೊಂದಿರತಕ್ಕಂಥ ಶ್ರೀಮತಿ ಶಿಲ್ಪಾ ಬಾಡಿಗೌಡರು ಹೀಗೆ ನಮ್ಮೆಲ್ಲ ಒಂದೇ ಮಾತಿಗೆ ಒಪ್ಪಿದ್ರು ಏನೋ ಅಂತಕ್ಕಂಥ ಒಂದು ಆಶ್ಚರ್ಯ ಆಗುದ್ರ ಜೊತೆಗೆ ಈ ಪೌರತ್ವ ತರಬೇತಿ ಶಿಬಿರಕ್ಕೆ ಬಹಳ ಪ್ರಸ್ತುತತೆ ಬಂತು. ಏನು ಅಂತಂದ್ರೆ, ಕಾರ್ಯಕ್ರಮ ಕಾನೂನು ಸಲಹೆ. ನಮ್ಮಲ್ಲಿ ಬಿ.ಎಡ್ ಕಾಲೇಜಿನಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥವರು ಮಹಿಳಾ ಮಣಿಗಳು, ಮಹಿಳಾ ಪ್ರಶಿಕ್ಷಣಾರ್ಥಿಗಳು ಈಗ ಶಿಬಿರಾರ್ಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾನು ಆಗಾಗ ಹೇಳ್ತಾ ಇರ್ತೇನೆ, ಆಗಲೇ ಡಾಕ್ಟರ್ BS ನಾವಿ ಅವರಿಗೆ ನಮ್ದು ರೇಷಿಯೋ ಹೆಂಗೈತೆ ಅಂತಂದ್ರೆ, ಮೇಡಮ್ ಅವ್ರು ನಾವು ಅಂತಿರ್ತೇವೆ 80-20 ಐತೆ ಅಂತೇಳಿ ಅಂತಿರ್ತೇವೆ ನಾವು. 80 ಹುಡುಗಿಯರಿದ್ರೆ 20 ಹುಡುಗರು ಇರ್ತಾರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಈ ಕ್ಷಣದಲ್ಲಿ ನಮಗೆ ಶ್ರೀಮತಿ ಶಿಲ್ಪಾ ಅವರಂತವರು ಒಂದು ಎಲ್ಲೋ ಒಂದ್ ಕಡೆ ಮಹಿಳೆಯರಿಗೆ ಜಾಗೃತಿ, ಮಹಿಳೆಯರ ಜಾಗೃತಿ ಆಗ್ಯಾರ ಅಫ್ಕೋರ್ಸ್, ಆದ್ರೆ ಇನ್ನೂ ಹಲವಾರು ರೀತಿಯಿಂದ ಏನೇನೋ ಏನೇನೋ ಹೊಸ ಹೊಸ ಅಂಶಗಳನ್ನ ಕಾನೂನಾತ್ಮಕವಾಗಿ ನೀವು ತಿಳಿಯತಕ್ಕಂಥ ಸಂದರ್ಭ ಬಂದಿದೆ. ಹೀಗೆಲ್ಲ ಅಂದಾಗ ಶ್ರೀಯುತ ಸದಾನಂದ ಪಾಟೀಲ್ ಅವರು ಬಹಳ ಬೇಗ ಅವರನ್ನ ಕಮ್ಯುನಿಕೇಶನ್ ಮಾಡಿ ಶಿಲ್ಪಾ ಅವರನ್ನ ಸಹಮತ ವ್ಯಕ್ತಪಡಿಸಿ ಇವತ್ತಿನ ದಿವಸ ಈ ಕಾನೂನು ಅರಿವು ಕಾನೂನು ಜಾಗೃತಿ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ವೇದಿಕೆ ಮೇಲೆ ಉಪಸ್ಥಿತರಿರಲಿಕ್ಕೆ ಕಾರಣ ಅಂತಂದ್ರೆ ನಮ್ಮ ಸದಾನಂದ ಪಾಟೀಲ್. ಇವರು ಸರ್ಕಾರಿ ಹುದ್ದೆಯನ್ನು ಬಯಸದೆ ಸಮಾಜ ಸೇವೆಯನ್ನು ಮಾಡ್ತಾ, ನಾನು ಇನ್ನೊಂದು ಯಾವತ್ತೂ ನಿಮಗೂ ಕೂಡ ಹೇಳಿದ್ದೇನೆ, ನಾನು 2001-2ರಲ್ಲಿ ಬಂದಾಗ ಬಹುಶಃ ಸುನಗರ್ ಸರ್ಗೆ ಗೊತ್ತಿದೆ, ನನಗೆ ಫಸ್ಟ್ ಅದ್ಭುತ ಕಾರ್ಯಕ್ರಮವನ್ನ ಚಾಕೌಟ್ ಮಾಡಿ ಕೊಟ್ಟವರು ಶ್ರೀಯುತ ಸದಾನಂದ ಪಾಟೀಲ್ ಅವರು. ಎಂಥ ಕಾರ್ಯಕ್ರಮ ಅಂತಂದ್ರೆ ಅವರ ವ್ಯಕ್ತಿತ್ವ ಹೆಂಗ್ ಭವ್ಯತೆಯನ್ನ ಪಡ್ಕೊಂಡಿದೆ ಅಂತಂದ್ರೆ ಬಹುಶಃ ಎಲ್ಲ ಆಂತರಿಕವಾದಂತಹ ಸ್ವರೂಪ ಭವ್ಯತೆಗೆ ಕಾರಣವಾಗಿ ಎಂತೆಂಥ ವ್ಯಕ್ತಿಗಳ ಸಾಮೀಪ್ಯ ಶ್ರೀಯುತ ಸದಾನಂದ ಪಾಟೀಲ್ರಿಗೆ ಇದೆ ಅಂತಂದ್ರೆ ಅದು ಮುಖಸ್ತುತಿ, ಆಮೇಲೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಒಂದು ನಿದರ್ಶನ ದೃಷ್ಟಾಂತ ಕೊಡ್ತಾನೆ. 2001-2ರಲ್ಲಿ ನಮ್ಮ ಬಿಜಾಪುರದ ಜ್ಞಾನಯೋಗ ಆಶ್ರಮದ ಪರಮ ಪೂಜ್ಯ ಸ್ವಾಮೀಜಿಯವರು ಬೆಳಗಾವದಲ್ಲಿ ಅವಾಗ ಪ್ರವಚನ ಕಾರ್ಯಕ್ರಮ ಇತ್ತು ಗಾಂಧಿ ಭವನದಲ್ಲಿ. ಆ ಗಾಂಧಿ ಭವನದಲ್ಲಿ ಪ್ರವಚನ ಕಾರ್ಯಕ್ರಮಕ್ಕೆ ನಮಗೆಲ್ಲ ಗೊತ್ತು, ಪ್ರವಚನ ಕಾರ್ಯಕ್ರಮಕ್ಕೆ ಪಾಸ್ ತೆಗೆಸಿ ನಾವೆಲ್ಲರೂ ಪ್ರವಚನ ಕೇಳಲಿಕ್ಕೆ ಹೋದಂತವ್ರು. ಸಹಜವಾಗಿ ಬೆಳಗಾವದಲ್ಲಿ ನಾವು ಬಂದಂತ ಸಂದರ್ಭದಲ್ಲಿ ಬಂದಿದೆ ಅಂತಂದಾಗ, ನಾವು ಪ್ರವಚನ ಕೇಳಕ್ ಹೋದಂತ ಸಂದರ್ಭದಲ್ಲಿ ತೀಕ್ಷ್ಣ ಪರಿಚಯ ಆದಂತವ್ರು ಪಾಟೀಲ್ರು.
ಅವಾಗ ಏನೇನೇನು ಕಾರಣ ಕೊಟ್ಟು ಪರಿಚಯ ದೊರೆತು. ಆದ್ರೆ ಒಂದು ಅವ್ರ ತಲೆಯಲ್ಲಿ ಬಂತು, ಬಹುಶಃ ನನಗೆ ಆಸಕ್ತಿ ಆಯ್ತು ಏನು ಗೊತ್ತಿಲ್ಲ, ದೃಷ್ಟಿ ಬಂತು. ಪರಮ ಪೂಜ್ಯ ಸ್ವಾಮೀಜಿಯವರನ್ನ ಸಂಸ್ಥೆಗೆ ಕರೆಸಿ ಒಂದೆರಡು ಹಿತನುಡಿಗಳನ್ನ ಹೇಳಿಸ್ಬೋದಲ್ಲ ಅಂತೇಳಿ ಸದಾನಂದ ಪಾಟೀಲ್ ಒಂದು ಮಾತನ್ನ ಕೊಟ್ರು. ನನಗನ್ನಿಸ್ತು, ಸಿದ್ದೇಶ್ವರ ಸ್ವಾಮೀಜಿಯವರಲ್ಲೇ, ಆಮೇಲೆ ನಾವು ಯಾರು?